ನಾನು ಊರ್ಗ್ ಹೋಗ್ತೀನಿ ಚಂದಾಗಾಗಿ ಅಂತ ನಂಬಿಕೆ ಇರಲಿಲ್ಲ. ಹಿಂಗೆ ಮಾತಾಡ್ತೀನಿ, ಹಿಂಗೆ ಕೂತಿದ್ದೀನಿ, ಓಡಾಡ್ತೀನಿ. ನಮಸ್ಕಾರ ಡಾಕ್ಟರ್, ನಿಮ್ಗೆಲ್ಲ ಆಸ್ಪತ್ರೆಗೆ ಬಂದಿದ್ದ ಮೇಲೆ ಆಯಿತು.
ಅವಾಗ ವೀಕ್ ಆಗಿದ್ದೆ, ಈಗೇನೋ ಬಾಡಿ ಚೆನ್ನಾಗಿದೆ, ತೂಕ ಚೆನ್ನಾಗಿದೆ, ನಿದ್ರೆ ಚೆನ್ನಾಗಿ ಬರ್ತಾ ಇದೆ. ಪುನರ್ಜನ್ಮ ಅಲ್ಲ ಇದು ಹಾಸ್ಪಿಟಲ್, ಪುನರ್ಜನ್ಮ ಕೊಟ್ಟಂತೆ ನಮ್ಗೆ ಹಾಸ್ಪಿಟಲ್.
ಏನ್ ಮಾಡ್ಬೇಕು ಅನ್ನೋವಾಗ ದೇವ್ರ ದಾರಿ ಕೊಟ್ಟಿದ್ದಿಲ್ಲೇ ನಮ್ಗ. ಈ ದೇವಸ್ಥಾನ ತರ ನಮ್ಗ.
ಪೇಷಂಟ್ ನಮ್ಮ ತಂದೆ ಆಗಬೇಕು, Samiulla. ಅವರ ವಯಸ್ಸು ಬಂದು ಸಿಕ್ಸ್ಟಿ ಒನ್ ಇಯರ್ಸ್. ಅವ್ರ ಸಿಮ್ಟಮ್ಸ್ ಅಂದರೆ Leg Pain ಇತ್ತು. Leg Pain ಇರೋದ್ರಿಂದ ಒಂದು ಎರಡು ಮೂರು ಸತಿ ಹೋಗಿ ಕ್ಲಿನಿಕಲ್ಲಿ ಇಂಜೆಕ್ಷನ್ ತೊಗೊಂಡ್ವು ಟೂ ಮಂತ್ಸ್ ಬ್ಯಾಕ್. ಆಮೇಲೆ ಈಗ ಒನ್ ಮಂತಿಂದ ಅವ್ರ ಪೇನ್ ತುಂಬ ಜಾಸ್ತಿ ಆಯಿತು. ಲೆಗ್ ಪೇನು, ಅಲ್ಲಿಂದ ಸೊಂಟ ಪೇನು, Back Pain ಎಲ್ಲ ಶುರು ಆಯಿತು. ಅದರಿಂದ ಹೋಗಿ ಟೆಸ್ಟ್ ಮಾಡಿಸಿದಾಗ ಅವ್ರೇನಂದ್ರು ಅಂದರೆ, ಈಗ ಕೊಡೋದು ನಾವೆಲ್ಲ ಮೆಡಿಸನ್ ನಾವು ಕೊಟ್ಬಿಟ್ಟಿದ್ವಿ, ಇನ್ನು ಮುಂದೆ ನೀವು ಸ್ಕ್ಯಾನಿಂಗ್ಗಳು ಮಾಡಿಸ್ಬೇಕಾಗತ್ತೆ. ಸರಿ ಅಂತ ನಾವು ಬಯೋಸ್ಕೋಪಿ ತೆಗೆದ್ವು, ಮತ್ತು ಅದು ಪೆಟ್ ಸ್ಕ್ಯಾನ್ ಅದು ತೆಗೆದ್ವು. ಅದೆಲ್ಲ ತೆಗ್ದಾದ್ಮೇಲೆ ಡಾಕ್ಟ್ರಿಗೆ ತೋರಿಸಿದ್ದಕ್ಕೆ ಈ ಥರ ಕ್ಯಾನ್ಸರ್ ಇದೆ, ಫೋರ್ತ್ ಸ್ಟೇಜಲ್ಲಿದೆ ಅಂತ ಗೊತ್ತಾಯ್ತು. ಈಗ ರೀಸೆಂಟಾಗಿ ಒಂದು ಫಿಫ್ಟೀನ್ ಡೇಸ್ ಆಯಿತು. ಬ್ಯಾಡ್ ಹ್ಯಾಬಿಟ್ಸ್ ಅಂದರೆ ಸ್ಮೋಕಿಂಗ್ ಇದೆ ಅವ್ರಿಗೆ. ಫ್ಯಾಮಿಲಿ ಹಿಸ್ಟ್ರಿ ಅಂದರೆ ಅವರ ಸಿಸ್ಟರಿಗೆ ರೀಸೆಂಟಾಗಿ ಒಂದು ಫೋರ್ ಇಯರ್ಸ್ ಬ್ಯಾಕ್ ಇದೇ ಇದರಲ್ಲಿ ಡೆತ್ ಆಯಿತು. ಮೂರು ಇಡ್ಲಿ ತಿನ್ನೋದನ್ನ ಈಗ ಒಂದು ಎರಡಿಗೆ ಬಂದಿದೆ. ಏನಕ್ಕಂದರೆ ಆ ಬಯೋಸ್ಕೋಪಿ ಮಾಡಿದ್ರಲ್ಲ, ಅದರಿಂದ ಓಪನ್ ಆಗಿದೆ, ಒಳಗಡೆನೂ ತೆಗ್ದಿದ್ದಾರೆ, ಹೊರಗಡೆನೂ ತೆಗ್ದಿದ್ದಾರೆ. ಇಲ್ಲಿ ಇಲ್ಲಾಗಿದೆ, ಇಲ್ಲಿ ಎರಡು ಕಡೆ ಆಗಿದೆ ಅಂತೆ. ಅದಕ್ಕೋಸ್ಕರ ಇಲ್ಲಿಂದ ತೆಗೆದು ಸ್ಯಾಂಪಲ್ ತೆಗ್ದಿದೆ. ಅದರಿಂದ ಬ್ಯಾಕ್ ಬೋನಿಗೆ ಹೋಗಿದೆ. ಅದಕ್ಕೆ ಡಾಕ್ಟರ್ ಹತ್ರ ಬಂದೆ ನಾನೀಗ ಪುನರ್ಜನ ಹಾಸ್ಪಿಟಲ್ ಬಂದಾಗ ಅವ್ರ ಹತ್ರ ಮಾತಾಡಿದಾಗ ಅವ್ರೇನಂದ್ರು ಅಂದರೆ, ಒಂದು ಸೈಡ್ ಇದ್ದರೆ ಅದನ್ನು ಫಸ್ಟ್ ಸ್ಟೇಜ್ ಸೆಕೆಂಡ್ ಸ್ಟೇಜ್ ಅಂತೀವಿ, ಒಂದರಿಂದ ಇನ್ನೊಂದು ಕಡೆ ಹೋದಾಗ ಸ್ಪ್ರೆಡ್ ಆದಾಗ ಅದನ್ನು ಫೋರ್ತ್ ಸ್ಟೇಜ್ ಅಂತೀವಿ ಅಂತ ಕ್ಲೀನಾಗಿ ತಿಳಿಸ್ಕೊಟ್ರು. ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಅವ್ರೇನಂದ್ರು, ಇಲ್ಲ ಚಾನ್ಸೇ ಇಲ್ಲ, ಇರೋ ದಿವಸ ಆರಾಮಾಗಿರಿ, ಸರ್ಜರಿ ಬೇಡ, ಏನು ಬೇಡ, ಕೀಮೋ ಇಂಜೆಕ್ಷನ್ ಏನು ಬೇಡ, ಆರಾಮಾಗಿರಿ, ಸೈಲೆಂಟ್ ಆಗಿದ್ಬಿಟ್ಟು ಇರಲ್ಲ ಜಾಸ್ತಿ ದಿವಸ. ಅವ್ರು ಪೂರ್ತಿ ನಮ್ಮನ್ನ ಬ್ರೇಕ್ ಮಾಡಿಬಿಟ್ರು, ಪೂರ್ತಿ ಬ್ರೇಕ್ ಆಗಿಬಿಟ್ವು ನಾವು. ಆದರೆ ಇಲ್ಲಿ ಬಂದಾಗ ಒಂದು ಇದು ಪಾಸಿಟಿವ್ ಸಿಕ್ತು.